ಓಕೆ ಸರ್ ಸರ್ ಮುಖ್ಯಮಂತ್ರಿಗಳ ಪುತ್ರ ಡಾಕ್ಟರ್ ಯತೀಂದ್ರ ಅವರು ಹೇಳಿದ್ದಾರೆ, ನಮ್ಮ ತಂದೆ ಐದು ವರ್ಷ ಮುಖ್ಯಮಂತ್ರಿಯಾಗಿರ್ತಾರೆ.
ಐದು ವರ್ಷ
ನಿಮಗೆ ದೇವ ಬೆಳಗ್ಗೆ ಸಾಯಂಕಾಲ ಎಷ್ಟು ಕೇಳಿ
ನಾ- ನಾವು ನಾವು ಮಾತಾಡಿ ಮುಖ್ಯಮಂತ್ರಿಗಳ ಮಗ ಮಾತಾಡಿ.
ಮಾತಾಡಿಲ್ಲ ಸರ್. ನಾವು ತಿಳಿ ಆಯ್ತು ಅನ್ಕೊಂಡ್ವಿ, ಆದ್ರೆ ಮತ್ತೆ
ನೋಡಿ ನೋಡಿ ಆ ಥರದ್ದೇನಿಲ್ಲ. ಅವ್ರೇನು ಹೇಳಿದಾರೆ ಅಂತ ಬಿಟ್ರೆ, ನಾವು ಎಲೆಕ್ಟ್ ಮಾಡಿದಾಗ ಎ ಐ ಸಿ ಸಿ, ಅದು ನಾನು ಮೊದಲೇ ಹೇಳಿದ್ದೀನಿ, A I C C observer ಇರ್ತಾರೆ. ಅದನ್ನು ಇನಾನಿಮಸ್ ಆಗಿ ಚೀಫ್ ಮಿನಿಸ್ಟರ್. ಅಲ್ಲಿ ಏನಾಗ್ತದೆ, ಅದೇನಾದ್ರು ಖಾಲಿ ಆದರೆ ಮಾತ್ರ ಹೊಸ ಬರ್ತದೆ. ಅದಕ್ಕೆ ಅವ್ರು ಹೇಳಿ ಹೇಳ್ತಾರೆ. ಅದು ಕರೆ, ಅವ್ರು ಹೇಳಿದ್ ಕರೆಕ್ಟಾಗಿದೆ. ಕೇಳಿದ್ರು ಅದನ್ನೇ ಹೇಳ್ತೀನಿ.
ಸರ್, ನಿಮ್ಮ ಪಕ್ಷದ ಶಾಸಕರ ಜನವರಿ ನಂತರ ಮತ್ತೆ ಒಳ್ಳೆ ಸಿಹಿ ಸುದ್ದಿ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ ಸರ್.
ಸರ್ sir high command
ನೋಡಿ, ಅದು ಸಿಹಿ ಸುದ್ದಿ ಬರಲಿ, ಯಾರು ಬೇಡ ಅಂತ ಹೇಳ್ತಾ ಇರೋದು. ಯಾರಿಗೆ ಏನು ಸುದ್ದಿ ಬರ್ತದೆ? ಹೈಕಮಾಂಡ್ ಅವ್ರು ಏನು ತೀರ್ಮಾನ ತಗೊಂಡ್ರು ಅದು ಸಿಹಿ ಸುದ್ದಿನೇ ನಮಗೆ.
ಸರ್ ಹೈಕಮಾಂಡ್ ಜೊತೆ ನೀವು ತುಂಬಾ ಆತ್ಮೀಯರಾಗಿದ್ದೀರಾ. ಸೊ ಹಾಗಾಗಿ ಯಾವಾಗ ಏನಾದ್ರು ಮಾತಾಡ್ಬೋದು ಸರ್?
ನಾನೇನಿಲ್ಲ, ನಾನು ಏನಿಲ್ಲ, ನನಗೆ ಏನು ಆತ್ಮೀಯತೆ ಇಲ್ಲ, ಏನಿಲ್ಲ. ನಾನು ಒಬ್ಬ ಪಕ್ಷದ ಶಾಸಕ, ನನ್ನನ್ನು ಮಂತ್ರಿ ಮಾಡಿದ್ರೆ ಕೆಲಸ ಮಾಡ್ತೀನಿ.
ಸರ್, ಆಮೇಲೆ ಸರ್ ಸರ್ ಅಹಿಂದ ನಾಯಕತ್ವವನ್ನ ಸತೀಶ್ ಜಾರಕಿಹೊಳಿ ಅವರು ವಹಿಸ್ಕೋಬೇಕು ಅಂತ ಈಗ ಬೈರತಿ ಸುರೇಶ್ ಅವರು ಕೂಡ ಮಾತನಾಡ್ತಾ ಇದ್ದಾರೆ. ಆ, ಪ್ರಮುಖವಾಗಿ
ನೋಡಿ, ನಮ್ಮ ಯಾರು ವಹಿಸಬೇಕು ಅಂತ ಹೇಳ್ಬಿಟ್ರೆ, ಈಗ K P C C president D D K Shivakumar ಇದ್ದಾರೆ, ಅವರೇ ಅಧ್ಯಕ್ಷರು, ಅವರೇ ವಹಿಸ್ತಾ ಇದ್ದಾರಲ್ಲ.
ಯಾರು ವಹಿಸ್ಬೇಕು sir? ಅವರೇ ಮುಂದುವರಿಬೇಕಾ ಸರ್?
ಸಿ, ಅವ್ರು ಮುಂದುವರಿತಾರೆ. ಅವ್ರು ಮಾ ಇದು ಯಾರು ಹೇಳಿದವ್ರನ್ನ ಬದಲಾವಣೆ ಮಾಡ್ಬೇಕು ಯಾರು ಹೇಳಿದಾರ? ಅವರು ಮುಂದುವರಿತಾರೆ, ಚೀಫ್ ಮಿನಿಸ್ಟರ್ ಮುಂದುವರಿತಾರೆ. ಹೈಕಮಾಂಡ್ ಅವರು ಏನು ಡಿಸಿಷನ್ ತಗೊಂಡ್ರು ನಾವು ಅದಕ್ಕೆ ನಾವು ತಲೆ ಬಾಗ್ತೀವಿ. ಗೊತ್ತಾಯ್ತಲ್ಲ? ನಿಮಗೆ ನನ್ನಿಂದ ಏನು ಸಿಗೋದಿಲ್ಲ.
ಯಾಕಂದ್ರೆ ಸರ್, ಪದೇ ಪದೇ ನೀವು ಹಿರಿಯ ನಾಯಕರು ಕರೆಕ್ಟ್ ಕರೆಕ್ಟ್ ಆಗಿ ಒಂದು ಸ್ಪಷ್ಟನೆ ಕೊಟ್ಬಿಟ್ರೆ ಬೇರೆ ಸಚಿವರಿಗೂ ಕೂಡ ಒಂದು ಸಂದೇಶ ಹೋಗುತ್ತೆ.
ನೋಡಿ, ಹಿರಿಯ ನಾಯಕರು ಕೊಡೋದಿಲ್ಲ. ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಅವರೇ ಅದಕ್ಕೆ ಸ್ಪಷ್ಟನೆ ಕೊಡ್ತಾರೆ.